ಅಲ್ಲೇ ಎಲ್ಲನ ಇಕ್ಕಿತ್ತೀರಿ ನೋಡಮ್ಮ, ಹುಡ್ಕ್ರಮ್ಮ. ಅಯ್ಯೋ ಇಲ್ಲಮ್ಮ, ಯಾರೋ ಎತ್ಕೊಂಬಿಟ್ಟವ್ರೆ. ಎಷ್ಟು ಕಷ್ಟ ಬಿದ್ದು ಒಡವೆ ಸಂಪಾದನೆ ಮಾಡಿ ನನ್ನ ಮಗಳಿಗೆ ಕೊಟ್ಟಿದ್ನಮ್ಮ, ಯಾರೋ ಎತ್ಕೊಂಬಿಟ್ಟವ್ರೆ. ಅಯ್ಯೋ ನಾನು ಇಲ್ಲೇ ಇಕ್ಕಿದ್ನಲ್ಲಮ್ಮ, ಎಲ್ಲಮ್ಮ ಒಡವೆ ಯಾರೋ ಎತ್ಕೊಂಬಿಟ್ಟವ್ರೆ. ಗೀತಿ, ಏನಮ್ಮ ಇಕ್ಕಿದ ವಸ್ತು ಪತ್ತೆ ಇಲ್ಲ ಅಂದರೆ ನಾನು ಏನು ಅನ್ಕೊಳ್ಳೋದೇಳು? ಯಾರು ಎತ್ಕೊಂಡವ್ರೆ ಅಂತ ಅನ್ಕೊಳ್ಳೋದೇಳು? ಅಯ್ಯೋ ಭಗವಂತ, ನಿಮ್ಮ ಮಗನ ರಾತ್ರಿ ತಂದ್ಕೊಟ್ನಮ್ಮ ಭದ್ರವಾಗಿ ಇಕ್ಕಮ್ಮ ಅಂತ, ಅವಾಗೆ ಪತ್ತೆ ಇಲ್ಲ ಅಂತಂದ್ರೆ ಯಾರು ಎತ್ಕೊಂಡು ಹೋದ್ರು? ಹಾಂ, ನೀನೇ ಹೇಳಮ್ಮ. ಅಮ್ಮ, ನನ್ನ ಕಂಡಂಗೆ ಯಾರೂ ಬಂದಿಲ್ಲ ಮನೆಗ. ಹ್ಞೂ, ನಾವಿಷ್ಟು ಜನ ಎಷ್ಟಿದ್ದೀರ ಅಷ್ಟೇ ಜನನೇ. ನಾವು ಇಷ್ಟೊಂದು ಜನ ಹೆಂಗ್ಸ್ರಿದ್ದೀರಿ ಅಂತ ಆ ಹುಡುಗನೂ ಬರ್ತಾ ಇಲ್ಲ. ಆ ಹುಡುಗನ ಆಫೀಸಾಗಿ ಕೆಲಸ ಮಾಡ್ತಾವನೆ, ಯಾರೂ ಬಂದಿಲ್ಲಮ್ಮ. ನೀನು ಯಾವಾಗ ಏನೇನು ಎತ್ಕೊಂಡೋಗಿದ್ದೀನ ನೋಡಮ್ಮ. ಇಲ್ಲಮ್ಮ, ಇಲ್ಲ ಇಲ್ಲ, ಅದ್ಯಾವುದೋ ದೇವಸ್ಥಾನದಾಗ ಹೋಗಿ ಕೂತ್ಕೊಂಡ್ಬಿಟ್ಟಿದ್ನಿ ಅಷ್ಟೇ. ಭಗವಂತ ಕಾಪಾಡಪ್ಪ ಎಲ್ಲಾರ್ನೂ, ಮಳೆ ಹೋಯ್ತು ಮಾರೋಯ್ತು, ಜನಕ್ಕೆ ಒಳ್ಳೇದು ಮಾಡಪ್ಪ ಅಂತನ್ಬಿಟ್ಟು ಆ ಜನಗಳಿಗೋಸ್ಕರ ದೇವ್ರ ಹತ್ರ ಬೇಡ್ಕೊಂತ ಇದ್ನಮ್ಮ, ಬೇಡ್ಕೊಂತ ಇದ್ನಿ. ನನಗೋಸ್ಕರ ಅಲ್ಲ, ಜನಕ್ಕೋಸ್ಕರ. ನಿಮ್ಮ ಮೊಮ್ಮಗನ್ಗೆ ಒಳ್ಳೆ ಬುದ್ಧಿ ಕೊಡಲಿ, ನಿನ್ನ ಮಗನ್ಗೆ ಒಳ್ಳೆ ಬುದ್ಧಿ ಕೊಡಲಿ, ನಿನಗೆ ಒಳ್ಳೆ ಬುದ್ಧಿ ಕೊಡಲಿ ಹಾಂ ಅಂತ ಬೇಡ್ಕೊಂತ ಇದ್ನಮ್ಮ, ಬೇಡ್ಕೊಂತ ಇದ್ನಿ. ಉಪವಾಸ ಹೋಗಿದ್ನಮ್ಮ. ಬೆಳಗ್ಗೆ ತಿಂತಾ ಇದ್ದಲ್ಲಮ್ಮ, ತಿಂತಾ ಇದ್ದಲ್ಲ ಬಿಸಿಬೇಳೆ ಬಾತು. ಅಯ್ಯೋ ಬೇಳೆ ಬಾತು ಅವೆಲ್ಲ ತಿನ್ಬೋದು, ಅವು ಉಪವಾಸ ಲೆಕ್ಕಕ್ಕಿರಲ್ಲ. ಹ್ಞೂ, ಈ ಅನ್ನ ಸಾರು ಇಟ್ಟು ಅವೆಲ್ಲ ತಿನ್ಬಿಡ್ತು. ಈ ಚಪಾತಿ ದೋಸೆ ಹ್ಞೂ ಅವು ಮಾತ್ರ ಲೆಕ್ಕಕ್ಕೆ ದೇವ್ರಕ. ಈ ಬಿಸಿಬೇಳೆ ಬಾತು ಎಲ್ಲನೂ ಲೆಕ್ಕಕ್ಕಿಲ್ಲ. ಅದು ತಿಂದ್ರು ಹೊಟ್ಟೆ ತುಂಬ ತಿಂದ್ರು ಉಪವಾಸದ ಲೆಕ್ಕನೇ. ಓ ಹಂಗೆ, ಸರಿ ಸರಿ ಅಮ್ಮ. ಏನೇ ಭಾರತಿ, ಒಡವೆ ನೋಡ್ದೇನೆ? ಇಲ್ಲಮ್ಮ, ನಾನು ನಿಮ್ಮ ರೂಮ್ ಕಡೆನೇ ಹೋಗಿಲ್ಲ. ನಂಗೆ ಒಡವೆ ವಿಷಯನೇ ತಿಳಿದು. ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸರು ಬರ್ತಾರೆ. ನನ್ನ ಒಡವೆ ಯಾರು ಎತ್ಕೊಂಡು ಹೋಗೋರು? ಅವ್ರನ್ನ ಹಿಡ್ಕೊಂಡು ಹೋಗ್ತಾರೆ, ಹಿಡ್ಕೊಂಡು ಹೋಗ್ಲಿ, ಬಾರಿಸ್ಲಿ ಚೆನ್ನಾಗಿ. ಏನೋ ಹೆಲಿಕಾಪ್ಟರ್ ಎಕ್ಸ್ತಾರಂತೆ, ಎಕ್ಸ್ಲಿ ಅವ್ರ ಮೇಲೆ. ಹಂಗೆ ಮಾಡಿ ಹೋಗಮ್ಮ, ಬಡ್ಡಿ ಬಂಗಾರಮ್ಮ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಗು. ಹ್ಞೂ, ನಮಗೆ ತಿಳಿದಿರಾ ನಮ್ಮ ಪಾಡಕ್ಕೆ ನಾವು ಕೆಲಸಗಳು ಮಾಡ್ತಾ ಇರ್ತೀರ, ಯಾರೋ ಬಂದು ಎತ್ಕೊಂಡೋಗಿರ್ತಾರೆ, ಹೋಗು. ಹಂಗೆ ಬಂದು ಕೊಟ್ಬಿಡೋಗಮ್ಮ ಪೊಲೀಸ್ ಕಂಪ್ಲೇಂಟ್. ಹಂಗೆ ಏನು ನಿಮಿಷಗಳಾಗಿದ್ದಾಗ್ತಾಳೆ ಹೋಗ ಆ ಹುಡುಗಿ, ಬರೀ ಶುರುಕಾಗದೆ ಹೋಗಮ್ಮ ಆ ಹುಡುಗಿ, ನಿಮಿಷಗಳಾಗಿದ್ದಾಗ್ತಾಳೆ ಹೋಗು. ಹೋಗು, ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದ್ಬಿಡೋಗ್ರಿ ಇಬ್ರು ಅಮ್ಮನೂ ಮಗಳು ಹೋಗಿ. ಇಲ್ಲಮ್ಮ, ನಾನು ಲಾಯರ್ ಮನೆಗೆ ಕಳ್ತನ ಆಗದೆ ಅಂತ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ನಿಮ್ಮ ಮಗನಿಗೆ ಅವಮಾನ ಆಗ್ಬಿಡ್ತದೆ. ಏನಪ್ಪ ಲಾಯರ್ ಮನೆಗೆ ಕಳ್ತನ ಆಗದೆ ಅಂತ ನನಗೆ ತಿಳಿಯೋದು ಯಾರು ಎತ್ಕೊಂಡವ್ರೆ ಅಂತ ಮಾನವ ಕೊಟ್ಬಿಟ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಮಾತ್ರ ಸುಮ್ಮನೆ ಇರೋಳಲ್ಲ. ಯಾರಮ್ಮ ಎತ್ಕೊಂಡಿರೋದು? ಯಾರು ಎತ್ಕೊಂಡಿರೋದು? ಇನ್ಯಾರೋ ಇಲ್ಲೇ ನಿಂತವಳಲ್ಲ ಇವಳು ಭಾರತಿ, ಇವಳೇ ಎತ್ಕೊಂಡಿರೋದು, ಇನ್ಯಾರು ಎತ್ಕೊಂಡಿರ್ತಾರೆ? ಲೇ, ನಾನು ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ನಾನು ಒಡವೆ ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ. ಅಯ್ಯೋ ಭಗವಂತ, ದೇವ್ರಣಗೂ ಇಲ್ಲಮ್ಮ, ನಾನು ಕಲ್ತಾನ್ ಬುದ್ಧಿ ಮಾತ್ರ ಕಲ್ತಿಲ್ಲ. ಕಲ್ತಾನ್ ಬುದ್ಧಿ ಕಲ್ತ್ರೆ ಮನೆಗೆಲ್ಲ ಕೆಲಸ ಕೊಡ್ತಾರೆ ನಮ್ಮ ನಮ್ಗ. ಇಲ್ಲಮ್ಮ, ಕಲ್ತಾನ್ ಬುದ್ಧಿ ಇಲ್ಲ ಮಾತ್ರ ನಾನು ಕಲ್ತಿಲ್ಲ. ನಿಮ್ಮ ಒಡವೆ ನಾನು ಮುಟ್ಟೇ ಇಲ್ಲ, ನಾನು ನೋಡೇ ಇಲ್ಲ ನಿಮ್ಮ ಒಡವೆನ. ನೀವೆಲ್ಲಿಕ್ಕಿದ್ದೀರಿ, ಒಡವೆ ನಿಮ್ಮ ಹತ್ರ ಐತೆ ಅನ್ನೋದು ಕೂಡ ನಂಗೆ ತಿಳಿದು. ದೇವ್ರಣಗೂ ನನ್ನ ಮೇಲೆ ಇಲ್ದಿದ್ದಪ್ಪ ಅದು ಹಾಕ್ಬೇಡಮ್ಮ, ನಾನು ಎತ್ಕೊಂಡಿಲ್ಲ ಒಡವೆ. ನೀನೇ ಎತ್ಕೊಂಡಿರೋದು, ನೀನೇ ಎತ್ಕೊಂಡಿರೋದು, ಇನ್ಯಾರು ಎತ್ಕೊಂಡಿಲ್ಲ, ಇನ್ಯಾರು ಎತ್ಕೊಂಡಿಲ್ಲ, ನೀನೇ ಎತ್ಕೊಂಡಿರೋದು.
ಅಯ್ಯೋ, ಆ ಹುಡುಗಿ ಮೇಲೆ ಇಲ್ದಿದ್ದಪ್ಪ ಅದು ಹಾಕ್ಬೇಡಮ್ಮ, ಪಾಪ ಒಳ್ಳೆ ಜನಗಳವರು. ನಾನು ಹೇಳಿದ್ನಲ್ಲ ಅವ್ರ ಅಮ್ಮನ ಎಷ್ಟು ಒಳ್ಳೆಯವಳಂತ. ಇಲ್ದಿದ್ದಪ್ಪ ಅದು ಹಾಕ್ಬೇಡ, ಒಳ್ಳೆ ಹುಡುಗಿ. ಏನೋ ಹೆಚ್ಚು ಕಮ್ಮಿ ಆಗದೆ ನನ್ನ ಮಗಳು ಬರಲಿರಮ್ಮ. ನನ್ನ ಮಗನ ಬಂದಮೇಲೆ ಅದೇನೋ C C C C camera ಬಾಗ್ಲಾಗ ಹಾಕ್ಸೋನೆ, ಯಾರು ಹೋದ್ರು ಯಾರು ಬಂದರು ಅಂತೆಲ್ಲ ತಿಳಿತದೆ. C C C C C C camera ಹಾಕ್ಸೋ ನಿಮ್ಮ ಮಗನ? ಹ್ಞೂ, ನಾವು ಈ ಮನೆ ಕಟ್ಟಿಸ್ದಾಗೆ ಹಾಕ್ಬಿಟ್ಟಿದ್ದೀರಮ್ಮ. ಯಾರು ಹೋಗ್ತಾರೆ ಯಾರು ಬರ್ತಾರೆ ಎಲ್ಲ ತಿಳಿತದೆ. ನೋಡೋಣ ನೋಡೋಣ. ಹ್ಞೂ, ಅದ್ರಾಗ ನೋಡಿದ್ರೆ ಯಾರು ಆಚೆನಿಂದ ಬಂದರು ಯಾರು ಒಳಗಿಂದ ಹೋದ್ರು ಅವ್ರ ಕೈಯಾಗ ಏನಿತ್ತು ಅದೆಲ್ಲ ತಿಳಿತದೆ. ಹ್ಞೂ, ಎಲ್ಲ ರೆಕಾರ್ಡ್ ಆಗಿರ್ತದೆ ಅದ್ರಾಗ. ಹೌದೇನಮ್ಮ, ಸಿ ಸಿ ಕ್ಯಾಮ್ರಾ ಹಾಕ್ಸವ್ರೆ ನಿಮ್ಮ ಮನೆಗ? ಹ್ಞೂ ಹಾಕ್ಸವನಮ್ಮ, ಹೇಳದ್ನಲ್ಲ ಇವಾಗ ಹಾಕ್ಸವನೆ ಅಂತ. ಅದ್ರಾಗ ನನ್ನ ಮಗನ್ ನೋಡ್ತಾನೆ ಇರೋ, ಯಾರನ್ನ ಎತ್ಕೊಂಡೋಗಿರ್ಲಿ ಕಳ್ರು ಸಿಕ್ಕಾಕಂತಾರೆ. ಅಯ್ಯೋ ಭಗವಂತ, ಎಂಥ ಕೆಲಸ ಆಗೋಯ್ತು. ಏನು ಯೋಚನೆ ಮಾಡಬೇಡ ಹೋಗಮ್ಮ. ಹ್ಞೂ, ನನ್ನ ಮಗನ ಬರ್ತಾನೆ, ಹುಡುಕಿಸ್ತಾನೆ ಹೋಗು. ಇಲ್ಲ ಅಲ್ಲೇ ಎಲ್ಲ ಅದೇನೋ ಬಿದ್ದೋಗ್ಬಿಟ್ಟದೇನೋ, ನೋಡ್ತೀನಿ ತಡಿಯಮ್ಮ. ಹ್ಞೂ ನೋಡ್ತೀನಿ. ಅಯ್ಯೋ, ಇಲ್ದಿದ್ದು ಬಾಧ ಇಟ್ಕೊಬೇಡ ಬಾರಮ್ಮ ಬಂಗಾರಮ್ಮ, ನನ್ನ ಮಗನ್ ಬರ್ತಾನೆ ಬಾ. ಸಿ ಸಿ ಕ್ಯಾಮ್ರಾನಾಗ ನೋಡ್ತಾನೆ ಬಾ. ಹಾಂ ನೋಡ್ತಾ ಇದ್ದೀನಿ ರಮ್ಮ, ನೋಡ್ತಾ ಇದ್ದೀನಿ. ಅಯ್ಯೋ, ನಮ್ಮ ಅಮ್ಮನ ಕಾರು ಅಷ್ಟು ಮರುವು. ಹ್ಞೂ, ಹೋಗೋಗ ಎತ್ಕೊಂಡು ಹೋದ್ಲು ಬ್ಯಾಗ್ನ, ಅದೆಲ್ಲಿ ಬಿಟ್ಟು ಬಂದ್ಬಿಟ್ಲು ಆ ಮರು ಜಾಸ್ತಿ ಅಮ್ಮನ್ಕ. ಹೌದಾ, ನೀ ಹೇಳ್ದಲ್ಲ ನೀನು ನಮ್ಮ ಅಮ್ಮನು ಒಡವೆ ಎತ್ಕೊಂಡು ಹೋದ್ಲು ಅಂತ. ಅಯ್ಯೋ ಹೋಗಿ ಹೇಳೋಗಮ್ಮ, ಹೇಳೋಗು. ಇನ್ನೋಗಮ್ಮ, ಮಗುನ ಮನ್ಸು ಏನು ಬೇಜಾರು ಮಾಡ್ಕೊಂಬೇಡ ಹೋಗು. ಅಮ್ಮನ್ಕ ಮರು ಕಾಯಿಲೆ ಅಂತೆ, ಹೋಗಿ ಬೇಜಾರು ಮಾಡ್ಕೊಂಬೇಡ. ಹ್ಞೂ ಸರಿನಮ್ಮ. ನೀನು ಯಾವ ಕೆಲಸ ಕರೆಕ್ಟಾಗಿ ಮಾಡ್ತೀಯ ಹೇಳಮ್ಮ. ನೀನು ಮಾಡೋದೆಲ್ಲ ಇಂಥ ಎಡವಟ್ಟಿಗೆ. ಅವ್ರೇನ ಬಂದು ಸಿ ಸಿ ಕ್ಯಾಮ್ರಾ ತೆಗೆದ್ರೆ ನಿನ್ನೆ ಮನೆಯಿಂದ ಆಚೆಗಾಗ್ತಾ ಇತ್ತಿತ್ತು. ನಿಕ್ಕೇನು ಅಷ್ಟು ಮಾತ್ರ ತಿಳಿಯಲ್ಲ? ಅಯ್ಯೋ ಸಿ ಸಿ ಕ್ಯಾಮ್ರಾ ಅದೇ ಅಂತ ನನಗೆ ದೇವರಣೆಗೂ ತಿಳಿದೆ ಗೀತೆ, ದೇವ್ರ ಸತ್ಕ ತಿಳಿದ್ವು. ಅಯ್ಯೋ ಎಂಥ ಕೆಲಸ ಆಗುತ್ತೆ. ಹೋಗಿ ಹೇಳೋಗು, ಮರ್ತೋಗ್ಬಿಟ್ನಿ. ಹ್ಞೂ ಬ್ಯಾಗ್ ಎತ್ಕೊಂಡೋಗಿ ಮನೆಗೆ ಇಟ್ಬಿಟ್ಟು ಬಂದಿದ್ದೀನಿ, ಯಾವ್ದಾಗೆ ಅಂತ ಮರ್ತೋಗಿದ್ದೀನಿ ಅಂತ. ಹೋಗಮ್ಮ ಹೇಳೋಗಮ್ಮ ಹೋಗಿ, ನೀವು ಮಾಡೋದೆಲ್ಲ ಇಂಥ ಕೆಲ್ಸಕ್ಕೆ. ಕೋ ಅಕ್ಕ, ಏನಮ್ಮ ಸಿಕ್ತೇನಮ್ಮ? ಅಯ್ಯೋ ನಾನು ಮರೋಕಷ್ಟು ಬೆಂಕಿಕ್ಕ. ಹ್ಞೂ ಬೆಳಗ್ಗೆ ಎತ್ಕೊಂಡೋಗಿ ಮನೆಗೆ ಇಟ್ಬಿಟ್ಟು ಬಂದಿದ್ದೀನಕ್ಕ, ಮನೆಗೆ ಇಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ವಯಸ್ಸಾಯ್ತು ನೋಡು, ಅಲ್ಲೋ ಮಲ್ಲೋ ಅಂತದೆ. ಅಯ್ಯೋ ಬರ್ತೀಯ, ನೀನೇನು ಬೇಜಾರು ಮಾಡ್ಕೊಂಬೇಳೆ, ಮರ್ತೋಗ್ಬಿಟ್ನಿ ನಾನು. ಹ್ಞೂ ಹ್ಞೂ ಅಯ್ಯೋ ಏನಮ್ಮ ನೀನು ಬಂಗಾರಮ್ಮ, ಅವ್ರು ಎಷ್ಟು ವರ್ಷಗಳಿಂದ ನಮ್ಮ ಮನೆ ಕೆಲಸ ಮಾಡ್ತಾವ್ರೆ, ನೀನು ತಗೊಂಡೋಗ್ಬಿಟ್ಟು ಆ ಹುಡುಗಿ ನೀನು ಎತ್ಕೊಂಡೆ ಅಂತ ಹೇಳ್ತೀಯಲ್ಲ ಮೌ, ನೀನು ಮಾತಾಡೋದು ಸರಿ ಇಲ್ಲ ಮೌ. ಮಾಡ್ತಾವ್ರೆ ನೋಡಮ್ಮ ಬಂಗಾರಮ್ಮ, ಸುಮ್ಮ ಸುಮ್ಮನೆ ನೀನು ಒಬ್ಬರ ಮೇಲೆ ಅಪವಾದ ಹಾಕೋದು ತಪ್ಪಮ್ಮ. ಯಾರ ಮಕ್ಕಳಾದ್ರೆ ಏನಂತೆ, ಹಿಂಗೆಲ್ಲ ಮಾತಾಡಬೇಡಮ್ಮ ನೀನು. ಹಾಂ, ಇಷ್ಟ ಇದ್ರೆ ನಮ್ಮ ಮನೆಗಿರಿ, ಇಲ್ಲ ಅಂತಂದರೆ ಹೋಗ್ರಿ. ಯಾಕೆ ಇಂಥ ಅಪವಾದ ಆಗ್ತಾ ಇದ್ದೀರಾ? ಹುಡುಗಿ ಮನ್ಸು ಎಷ್ಟು ನೊಂದಿರಲ್ಲ. ನಿಮ್ಮನ್ನೇ ನಾನು ನಿನ್ನೆ ಮನೆಯಿಂದ ನೋಡ್ತಾ ಇದ್ದೀನಿ, ಅವ್ರನ್ನ ಎಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀನಿ ನಾನು. ನೀವು ಹಿಂಗೆಲ್ಲ ಮಾತಾಡಿದ್ದು ನಂಗೆ ಒಂಚೂರು ಇಷ್ಟ ಆಗಿಲ್ಲಮ್ಮ. ಅಕ್ಕ ನಾನು ಹೇಳಿದ್ನಲ್ಲಕ್ಕ, ಏನೋ ಅಪ್ಪಿತಪ್ಪಿ ಬಂದ್ಬಿಡ್ತು. ಹ್ಞೂ ನನ್ನನ್ನು ಕ್ಷಮಿಸ್ಬಿಡಕ್ಕ.
ಈ ಸಿ ಸಿ ಟಿ ವಿ ಹ್ಞೂ ನೋಡ್ಬೇಡ ಅಂತ ಹೇಳಕ್ಕ ನಿನ್ನ ಮಗನ್ಕ. ನಾನು ಬೆಳಗ್ಗೆ ಎತ್ಕೊಂಡು ಹೋಗ್ಬಿಟ್ಟು ಮನೆಗೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಯಾವುದೋ ಜ್ಞಾನ. ಹ್ಞೂ, ನಿನ್ನ ಮೊಮ್ಮಗಂದೇ ನಂಗೆ ಯೋಚನೆ. ಓ, ಏನು ಮಾಡ್ತಾನೋ, ಎತ್ತ ಮಾಡ್ತಾನೋ, ದೊಡ್ಡವನಾದ್ಮೇಲೆ ಪೊಲೀಸ್ ಆತನೋ, ಡಾಕ್ಟ್ರ್ ಆತನೋ, ಕೋರ್ಟಾಗ ಜಡ್ಜ್ ಆತನೋ ಅಂತ ಇದೇ ಒಂದು ಯೋಚನೆ ಕಣಕ್ಕ. ಹ್ಞೂ, ನನ್ನ ಮೊಮ್ಮಗನ ಬಗ್ಗೆ ಏನು ಯೋಚನೆ ಮಾಡಬೇಡ ಬಿಡಮ್ಮ, ನಾವಿದ್ದೀರಿ, ನಾವು ಯೋಚನೆ ಮಾಡ್ತೀರಿ. ನಿಮ್ಗೆ ಇಷ್ಟ ಇದ್ದರೆ ಇಲ್ಲಿರ್ರಿ, ಇಲ್ಲ ಅಂತಂದರೆ ನಿಮ್ಮ ಮನೆ ನೀವು ಸೇರ್ಕೊಳ್ರಮ್ಮ. ಸುಮ್ಮ ಸುಮ್ಮನೆ ಒಬ್ಬರ ಮೇಲೆ ಅಪವಾದ ಹಾಕೋದು ತಪ್ಪು ಅಲ್ಲ. ನೀನು ಸಡನ್ನಾಗೆ ಮಕ್ಕೊಡ್ದಂಗೆ ನೀನೇ ಎತ್ಕೊಂಡಿರೋದು ಅಂತ ಹೇಳ್ಬಿಟ್ಟಲ್ಲಮ್ಮ. ಹಾಂ, ಹಿಂಗೆಲ್ಲ ಮಾತಾಡ್ಕೊಡ್ದಮ್ಮ. ಏನು ಜನಗಳು ನೀವು ಅಥವಾ ಇವತ್ತು ಈ ಹುಡುಗಿನಂದೆ, ನಾಳೆ ನನ್ನನ್ನಂತೀಯ? ಅಯ್ಯೋ, ನಿನ್ನ ಯಾಕೆ ಕಾಣ್ಲಿ, ನಿನ್ನ ಯಾಕೆ ಅನ್ಲಿ? ಮರ್ತಿಗೆ ಅಂದಾಗ ಏನೋ ಅನ್ಬಿಟ್ಟು ನೀ ತಪ್ಪಾಗೋಯ್ತು ಅಂತ ಹೇಳ್ತಾ ಇದ್ದೀನಲ್ಲ. ನೋಡಮ್ಮ, ನಿಮ್ಗೆ ಇಷ್ಟ ಇದ್ರೆ ಇಲ್ಲಿರ್ರಿ, ಇಲ್ಲ ಅಂತಂದ್ರೆ ನಿಮ್ಮ ಮನೆಗೆ ನೀವು ಹೋಗ್ರಿ. ಏನು ಜನಗಳು, ಏನು ಕತೆನೋ. ನೋಡ್ದೇನೆ ಮುಸ್ಲಿ ಹೆಂಗೆ ಪ್ಲೇಟ್ ತಿರ್ವಾಕ್ಬಿಟ್ಲು. ಹಾಂ, ಇಡ್ತಾಳ ಮೇಲೆ ಒಂದು ದೊಡ್ಡದೊಂದು ಕಲ್ಲ ತಕ್ಕೊಡ್ಬೇಕು ನೋಡು. ಹ್ಞೂ, ಬಲೆ ಮುಸ್ಲಿ ಇವಳು. ಹಂಗೆ ಮಾಡು, ಜೈಲಾಗ ಪರ್ಮನೆಂಟಾಗಿ ಇದ್ದೋಗ್ಬಿಡಿಯ. ಹ್ಞೂ, ನೆಮ್ಮದಿಗ ನಾನು ಇಲ್ಲಿ ನೆಮ್ಮದಿಯಾಗಿ ಇದ್ದೋಗ್ಬಿಡ್ತೀನಿ. ನಿನ್ನ ಕಾಟ ತಪ್ಪದ ನಂಕ. ನೀನು ಮಾಡೋದೆಲ್ಲ ಯಾವ ಕೆಲಸ ಒಳ್ಳೇದು ಮಾಡ್ತೀಯ ಹೇಳು? ಎಲ್ಲ ಮಾಡೋ ಕೆಲಸನೂ ಎಡವಟ್ಟು ಕೆಲಸನೇ. ಯಾವಾಗಮ್ಮ ನೀನು? ಥೂ, ಈ ಸಿ ಸಿ ಟಿ ವಿ ಅದೇ ಅಂತ ನಂಗೆ ದೇವರನ್ನ ಗೊತ್ತಿರಲಿಲ್ಲ ಗೀತೆಯೇ. ಇದು ಅದೇ ಅಂತಂದಿದ್ರೆ ಏನೋ ಒಂದು ಮಾಡ್ತಾ ಇದ್ನೆ. ನೀನೇನು ಮಾಡಬೇಡ, ಬಾಯಿ ಮುಚ್ಕೊಂಡಿರುವ, ನಡಿ ಮನ್ಕೋಗೋಣ. ಬಂದಿದಾರಕ್ಕೆ ಸುಮ್ಕಿಲ್ಲ ಅಂತ. ನಡಿಯಮ್ಮ ಹೋಗೋಣ. ಇಲ್ಲ ಇಲ್ಲ, ಇದನ್ನ ಇಷ್ಟಕ್ಕೆ ಬಿಡಲ್ಲ. ಇನ್ನೊಂದೇ ಒಂದು ಉಪಾಯ ಅದೇ, ಅದು ಗೆಲ್ಲೇ ಗೆಲ್ತೀನಿ. ಆ ಉಪಾಯದಾಗ ನಾನು ಗೆಲ್ಲೇ ಗೆಲ್ತೀನಿ. ನೀನು ಈ ಮನೆಗೆ ಸೊಸೆ ಆಗೇ ಆತೀಯ. ಹ್ಞೂ, ಅದೇನು ಮಾಡ್ತೀಯೋ ಅದೇನು ಕತೆನೋ, ನೀನು ಮಾಡೋದೆಲ್ಲ ಎಡವಟ್ಟುಕ್ಲೆ. ಥ್ವಾ, ಯಾಳಾದ್ರು ಸಿ ಸಿ ಟಿ ವಿ ಇದೆ ಅಂತ ನಂಗೆ ತಿಳಿದಿರಲಿಲ್ಲಲೇ. ತಿಳಿದಿದ್ರೆ ಏನು ಮಾಡ್ತೈತೆ? ಅದ್ರ ಮೇಲೆ ಬಟ್ಟೆ ಎತ್ತಾಕ್ಬಿಡ್ತಾ ಇದ್ನಿ. ಹ್ಞೂ, ಹಾಕಿದ್ಯಾ ಹಾಕಿದ್ಯಾ? ಬತ್ತೀನಿರು ಬತ್ತೀನಿರೇ. ಎತ್ತೋದ್ಯಾ ಇವಾಗ ತಿರ್ಗಾ ಏನೋ ಕಿತಾಪತಿ ಮಾಡಕ್ಕ? ಇಲ್ಲ, ಬತ್ತೀನಿರು. ಯಮುನ, ಅಯ್ಯೋ ಭಗವಂತ. ಮುಂದುವರಿಯುವುದು.